ಈತನರ್ಜುನನಲ್ಲಲೇ ರೂಪಾತಿಶಯವುಳ್ಳಾತ ಯಂತ್ರವನೀತ ಗೆಲಿದರೆ ಪುಣ್ಯವೈಸಲೇ ತಂಗಿಗನುಸಾರ. ಈತವರನಹುದೆನುತ ಲಲನಾಜಾತವಾತನ ನೀಕ್ಷಿಸುತ ಸಂಪ್ರೀತಿಯಲ್ಲಿ ಕೊಂಡಾಡುತ್ತಿರ್ದುದು ರಾಯ ಕೇಳೆಂದ. ತುಡುಕಿದನು ಚಾಪವನು ಮಹಿಮ್ಮಿಡುಕದಿರೆ ಮಂಡಳಿಸಿ ಝಾಡಿಸಿ ಜಡಿದು ಜರೆದೌಕಿದನು ದಂಡೆಯ ನಿಕ್ಕಿ ಕೋಪದಲ್ಲಿ. ಹೊಡಕರಿಸಿ ಸತ್ವಾತಿಶಯ ಇಮ್ಮಡಿಸೆ ಸರ್ಷಪ ಮಾತ್ರ ತಿರುವನು ತೊಡಿಸಲಿರಿಯದೆ ಹಿಂಗೆ ಮೌನದೋಳಿರ್ದನ ಕರ್ಣ. ಇವರು ನಾಲ್ವರಿಗೊಂದೇ ಪಥ ಹಲರವಗಡಿಸಿ ಮುನ್ನುಳುಕಿದರು ಬಹುಭುವನಪತಿಗಳು. ಭಾರಿ ಧನುವಿದೆ ಭಾಮಿನಿಯ ಮುಂದೆ. ಯವಗೆ ತವಗಿದು ವಶವೇ ಭಾವನ್ನವನು ವೇಷ್ಟಿಸಿ ಭುಜಗವಿದೆಯೆಂದವನಿಪರು ಹೊರಗುಂದಿದರು ಭಯಮುಖದ ದುಗುಡದಲ್ಲಿ. ಕ್ಷಿತಿಪ ಕೇಳೈ ವಿಗಡ ಚಾಪ ವ್ಯತಿಕರಕ್ಕೆ ದುರ್ಯೋಧನಾದಿ ಕ್ಷಿತಿಪತಿಗಳಂಜಿದುದ ಕಂಡನು ನಗುತ ಬಲರಾಮ. ಕೃತಕ ಧನುವನು ಮುರಿದು ದ್ರುಪದನ ಸುತೆಯ ಮುಂದಲೆ ವಿಡಿದು ತಹೆನುದ್ಧತನಲಾಮ ಪಾಂಚಾಲನೆನು ತಿಳಿದನು ವರಾಸನವಾ. ಹಲಧರನ ಮಸಕವನು ಕಂಡನು ನಳಿನ ನಾಭನಿದೇನು ಪೀಠವನಿಳಿದರೆಲ್ಲಿಗೆ ಗಮನವಾವುದು ಕಾರ್ಯಗತಿ ನಿಮಗೆ. ತಿಳುಹಿಯನೆ ಬೇರೇನು ಯಂತ್ರವ ಕಳಚಿ ಬಿಸುಟುಲ ತಾಂಗಿಯನು ಹಿಡಿದೆಳೆದು ತಹೆನೆನಸ್ಲೈಸಲೇ ಕೇಳೆಂದನು ಅಸುರಾರಿ. ಏನಹರು ನಿಮಗಿಂದು ಕುಂತಿ ಮಾನಿನಿಯರತ್ತೆಯರಲೇ ತತ್ಸೂನುಗಳು ಮೈದುನರು ತತ್ಪತ್ನಿಯರು ತಂಗಿಯರು. ಸಾನುರಾಗವೇ ಮನಕ್ಕೆ ಸಂಶಯವೇನಿದಕ್ಕೆ ತಪ್ಪಿಲ್ಲ ಕುಂತಿ ಸೂನುಗಳು ದ್ರೌಪದಿಗೆ ರಮಣರು ನೋಡಿ ನೀವೆಂದ.
ಹೆಂಗಳೆಯರು ಅತಿಶಯ ರೂಪವುಳ್ಳ ಇವನು ಅರ್ಜುನನಲ್ಲ ತಾನೆ? ಇವನು ಧನುಸ್ಸನ್ನು ಗೆದ್ದರೆ ದ್ರೌಪದಿಯ ಪುಣ್ಯ, ಇವನು ಅವಳಿಗೆ ಅನುರೂಪನಾದ ವರ ಎಂದು ಕರ್ಣನನ್ನು ಹೊಗಳುತ್ತಿದ್ದರು. ಕರ್ಣನು ಬಿಲ್ಲನ್ನು ಎತ್ತಿದನು. ಅದು ಭೂಮಿಯನ್ನು ಬಿಡಲಿಲ್ಲ. ಅವನು ದಂಡೆಯಿಟ್ಟು ಅದನ್ನು ಲೆಕ್ಕಿಸದೆ ಮೈ ಬಿಗಿದು ಧ್ವನಿ ಮಾಡಿ ಮಹಾಸತ್ವದಿಂದ ಅದನ್ನವುಕಿ ಹೆದೆಯನ್ನು ತೊಡಿಸಲು ಹೋದಾಗ ಒಂದು ಸಾಸುವೆ ಕಾಳಿನ ಅಂತರದಿಂದ ಸಾಧ್ಯವಾಗದಿರಲು ಹಿಂದೆ ಸರಿದು ಮೌನವನ್ನು ತಾಳಿದನು. ಜರಾಸಂಧ, ಶಿಶುಪಾಲ, ಶಲ್ಯ, ಕರ್ಣರು ಒಂದೇ ದಾರಿಯನ್ನು ಹಿಡಿದರು. ಮೊದಲೇ ಅನೇಕ ರಾಜರು ಭಂಗಿತರಾದರು. ನಮಗೆ ಈ ಬಿಲ್ಲು ಬಗ್ಗೀತೇ? ದ್ರೌಪದಿಯು ಶ್ರೀಗಂಧ ವೃಕ್ಷ, ಅದನ್ನು ಬಿಲ್ಲೆಂಬ ಹಾವು ಸುತ್ತಿಕೊಂಡಿದೆ ಎಂದು ಉಳಿದ ರಾಜರೆಲ್ಲರೂ ಅಳುಕಿ ಸುಮ್ಮನಾದರು. ಅತಿಗರ್ವಿತವಾದ ದ್ರುಪದನ ಬಿಲ್ಲಿಗೆ ದುರ್ಯೋಧನನೇ ಮೊದಲಾದವರು ಹೆದರಿದ್ದನ್ನು ಕಂಡು ಬಲರಾಮನು ನಕ್ಕು, ಈ ಕೃತಕವಾದ ಧನುಸ್ಸನ್ನು ಮುರಿದು ದ್ರೌಪದಿಯ ಮುಂದಲೆಯನ್ನು ಹಿಡಿದು ಎಳೆತರುತ್ತೇನೆ, ದ್ರುಪದನು ಮಹಾಸೊಕ್ಕಿನವನು ಎಂದುಕೊಂಡು ಸಿಂಹಾಸನವನ್ನಿಳಿದನು. ಬಲರಾಮನು ಇಳಿದುದನ್ನು ಕಂಡ ಕೃಷ್ಣನು, ಅಣ್ಣ, ಇದೇನು ಪೀಠವನ್ನು ಇಳಿದಿರುವೆ, ಎಲ್ಲಿಗೆ ಹೋಗುವೆ, ಏನು ಕೆಲಸ ಹೇಳು ಎಂದನು. ಬಲರಾಮನು ಬೇರೆ ಯಾವ ಕೆಲಸವೂ ಇಲ್ಲ, ಬಿಲ್ಲನ್ನೆತ್ತಿ ಯಂತ್ರವನ್ನು ಭೇದಿಸಿ ದ್ರೌಪದಿಯನ್ನು ಹಿಡಿದು ಎಳೆದುಕೊಂಡು ಬರುತ್ತೇನೆ ಎಂದನು. ಕೃಷ್ಣನು ಅಷ್ಟೇ ತಾನೆ, ಇಲ್ಲಿ ಕೇಳು ಎಂದನು. ಕೃಷ್ಣ, ಕುಂತಿದೇವಿಯು ನಿಮಗೆ ಏನಾಗಬೇಕು? ಬಲರಾಮ, ಅತ್ತೆಯಲ್ಲವೇ? ಕೃಷ್ಣ, ಅತ್ತೆಯ ಮಕ್ಕಳು. ಅತ್ತೆಯ ಮಕ್ಕಳು ಏನಾಗಬೇಕು ಎಂದು ಕೇಳಿದಾಗ ಬಲರಾಮ ಮೈದುನರು ಎಂದ. ಅದಕ್ಕೆ ಮೈದುನರ ಹೆಂಡತಿಯರು ಏನಾಗಬೇಕು ಎಂದರೆ ಬಲರಾಮನು ತಂಗಿಯರು ಎಂದ. ಹಾಗಾದರೆ ಇದು ನಿಮಗೆ ಒಪ್ಪಿಗೆಯಾಗುವುದೇ? ದ್ರೌಪದಿಗೆ ಕುಂತಿಯ ಮಕ್ಕಳು ಗಂಡಂದಿರಾಗಬೇಕು, ನೀವೇ ಲೆಕ್ಕ ಹಾಕಿ ನೋಡಿ ಎಂದನು.